Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಕಾಮೆಂಟ್ಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀನಿ. ನಾನು ಒಂದು ಡೈಸನ್ ಸ್ಫಿಯರ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇಂಡೈರೆಕ್ಟ್ ಎವಿಡೆನ್ಸ್ ಸಿಕ್ಕಿದೆ ಏಲಿಯನ್ ಸಿವಿಲೈಸೇಷನ್ಸ್ ಬಗ್ಗೆ, ಏಲಿಯನ್ ಸಿವಿಲೈಸೇಷನ್ಸ್ ಇದ್ದಾರೆ ಅಂತ ಒಂದು ಇಂಡೈರೆಕ್ಟ್ ಎವಿಡೆನ್ಸ್ ಸಿಕ್ಕಿದೆ ಅಂತ, Dyson sphere, especially Dyson sphere ಸಿಕ್ಕಿದೆ ಅಂತ ಒಂದು ಸ್ಟಡಿ ಪಬ್ಲಿಷ್ ಆಗಿತ್ತು. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋನಲ್ಲಿ ಒಂದು ವ್ಯೂವರ್ ಅವರು ಒಬ್ಬರು ಕಾಮೆಂಟ್ ಮಾಡಿದ್ದಾರೆ. ಅದರಲ್ಲಿ ನಾನು ಡಿಫ್ರೆಂಟ್ ಟೈಪ್ಸ್ ಆಫ್ ಸಿವಿಲೈಸೇಷನ್ಸ್ ಬಗ್ಗೆ ಮಾತಾಡಿದ್ದೆ, ಟೈಪ್ 1, ಟೈಪ್ 2, ಟೈಪ್ 3, ಟೈಪ್ 4 ಅಂತ. ಸೊ ಟೈಪ್ 2 ಸಿವಿಲೈಸೇಷನ್ಸ್ ಬಂದ್ಬಿಟ್ಟು they are capable of building Dyson sphere. ಅವ್ರಿಗೆ ಆ ಕೆಪಾಸಿಟಿ ಇರುತ್ತೆ ಡೈಸನ್ ಸ್ಫಿಯರ್ ಕಟ್ಟೋಕ್ಕೆ. ಸೊ ಡೈಸನ್ ಸ್ಫಿಯರ್ ಅಂದರೆ ಏನು ಅನ್ನೋದನ್ನು ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಆ ವಿಡಿಯೋಗೆ ನಾನು ರೆಸ್ಪಾಂಡ್ ಮಾಡ್ತಾ ಇದ್ದೀನಿ. ಸೊ ನನಗೆ ಕಾಮೆಂಟಲ್ಲಿ ಏನು ಬಂದಿತ್ತು ಅಂದರೆ, ಒಂದು ಕ್ವೆಶನ್ ಬಂದಿತ್ತು, ಟೈಪ್ 2 ಸಿವಿಲೈಸೇಷನ್ನಲ್ಲಿ ಒಬ್ಬ ಸಿಟಿಸನ್ನು ಅವರ ಎವ್ರಿ ಡೇ ಲೈಫ್ ಹೇಗಿರುತ್ತೆ ಅಂತ ನನಗೆ ಕೇಳಿದ್ದಾರೆ. That was the question. So ಈ ವಿಡಿಯೋ ಆ ಕಾಮೆಂಟಿಗೆ response. So first of all, type 2 civilization ಅಂದರೆ ಏನು? ಟೈಪ್ 2 ಸಿವಿಲೈಸೇಷನ್ ಅವರು they can control the energy of the entire star. ಸ್ಟಾರ್ದು ಪ್ರತಿ ಎನರ್ಜಿ, ಎವ್ರಿ ಎಮಿಟೆಡ್ ಎನರ್ಜಿ ಅವರು they can tap that energy and use it for their machines. So complete control of the star's energy output. So ಅದು ಟೈಪ್ 2 ಸಿವಿಲೈಸೇಷನ್. ಸೊ ಮೇಯ್ನ್ಲಿ ಆ ಡೈಸನ್ ಸ್ಫಿಯರ್ ಇದ್ದಿದ್ದರಿಂದ ಒಬ್ಬ citizen in a type 2 civilization ಅವ್ರಿಗೆ ಎನರ್ಜಿ ಫ್ರೀಯಾಗಿ ಸಿಗುತ್ತೆ, ಎಲೆಕ್ಟ್ರಿಸಿಟಿ will be free. ಆಮೇಲೆ ಅಬಂಡೆಂಟ್ ಆಗಿರುತ್ತೆ, ಕ್ಲೀನ್ ಎನರ್ಜಿ ಸಿಗುತ್ತೆ, ಪ್ರಾಕ್ಟಿಕಲಿ ಫ್ರೀ ಅದು. ಆಮೇಲೆ ಇದು ಎಲ್ಲಿಂದ ಬರುತ್ತೆ ಅಂದರೆ ಡೈಸನ್ ಸ್ಫಿಯರಿಂದ ಬರ್ತಾ ಇದೆ. That is the source of the energy. ಆಮೇಲೆ ಎನರ್ಜಿ ಶಾರ್ಟೇಜ್ ಅನ್ನೋ ಕಥೆನೇ ಇರಲ್ಲ. ಆಮೇಲೆ ವೆಹಿಕಲ್ಸ್ ಇರುತ್ತೆ, ವೆಹಿಕಲ್ಸ್ ಇಂಡೆಫಿನೆಟ್ಲಿ ರನ್ ಆಗುತ್ತೆ, ಅದು ಅವ್ರಿಗೆ ರೀಚಾರ್ಜು ಮಾಡಬೇಕಾಗಿಲ್ಲ ಟೈಪ್ 2 ಸಿವಿಲೈಸೇಷನ್ನಲ್ಲಿ. ಟೈಪ್ 2 ಸಿವಿಲೈಸೇಷನ್ಲಿ ಒಬ್ಬ ಸಿಟಿಜನ್ದು ವೆಹಿಕಲ್ ಹೆಂಗಿರುತ್ತೆ ಅಂದರೆ, ಅವ್ರ ಆಟೋಮೊಬೈಲ್ಸೇ ಆಗಲಿ, ಸ್ಪೇಸ್ ಕ್ರಾಫ್ಟ್ ಇರಲಿ, ಯಾವುದೇ ಒಂದು ಡಿವೈಸ್ ಇರಲಿ, ಆ ಟ್ರಾನ್ಸ್ಪೋರ್ಟ್ ಮಾಡೋ ಡಿವೈಸು, ಆ ಡಿವೈಸ್ಗೆ ಇಂಡೆಫಿನೆಟ್ಲಿ ರನ್ ಆಗುತ್ತೆ, ರೀಚಾರ್ಜಿಂಗೇ ಮಾಡಬೇಕಾಗಿರಲ್ಲ, ಆ ಥರ ಇರುತ್ತೆ, ಅಷ್ಟು ಅಡ್ವಾನ್ಸ್ ಆಗಿರುತ್ತೆ. ಆಮೇಲೆ faster than light travel common ಆಗಿರುತ್ತೆ, quick travel across solar systems, across the star system. ಬರೀ ಸೋಲಾರ್ ಸಿಸ್ಟಮ್ ಅಲ್ಲ, ಬೇರೆ ಸ್ಟಾರ್ಗೂ ಹೋಗ್ತಾ ಇರೋ ಕೆಪಾಸಿಟಿ ಇರುತ್ತೆ. ಆಮೇಲೆ ವೆರಿ ಕ್ವಿಕ್ಕಾಗಿ ಟ್ರಾವೆಲ್ ಮಾಡ್ತಾ ಇರ್ತಾರೆ from one star to another. ಆಮೇಲೆ personal transport, anti matter engines ಇರ್ಬೋದು, ಟೆಲಿಪೋರ್ಟೇಷನ್ ಅನ್ನೋ ಟೆಕ್ನಾಲಜಿನೂ ಡೆವಲಪ್ ಆಗಿರ್ಬೋದು, ಅದ್ರದ್ದು ಸಾಧ್ಯತೆ ಇದೆ. ಆಮೇಲೆ ಸ್ಪೇಸ್ ಟ್ರಾವೆಲ್ ರೊಟೀನ್ ಆಗಿರುತ್ತೆ. ನಾವು ಹೇಗೆ ಕಾರ್ ಓಡಿಸ್ತೀವೋ ಎವ್ರಿ ಡೇ ಇಲ್ಲಿಂದ ಅಲ್ಲಿಗೆ ನಾವು ಮೂವಿ ಥಿಯೇಟ್ರಿಗೆ ಹೋದಾಗ ಕಾರಲ್ಲಿ ಹೋಗ್ತೀವಿ, ಆಮೇಲೆ ಅಲ್ಲಿಂದ ಹೋಟೆಲ್ಗೆ ಹೋಗ್ಬೇಕಾದ್ರೆ ಮತ್ತೆ ಕಾರಲ್ಲಿ ಹೋಗ್ತೀವಿ. ಸೊ ವೆರಿ ಕಾಮನ್ ಅಲ್ವಾ ಕಾರ್ ಯೂಸ್ ಮಾಡೋದು. ಟೈಪ್ 2 ಸಿವಿಲೈಸೇಷನಲ್ಲಿ ಒಬ್ಬ ಸಿಟಿಸನ್ನು ಸ್ಪೇಸ್ಗೆ ಹೋಗ್ತಾ ಇರ್ತಾನೆ ಕಾಮನ್ ಆಗಿ, ಒಂದು ಪ್ಲ್ಯಾನೆಟ್ ಇನ್ನೊಂದು ಪ್ಲ್ಯಾನೆಟ್ಗೆ. ಹಾಲಿಡೇ ತಗೋಬೇಕಾ ಇನ್ನೊಂದು ಪ್ಲ್ಯಾನೆಟ್ಗೆ ಹೋಗೋದು, 10 ಡೇಸ್ ವೆಕೇಷನ್ ಬೇಕಾ ಇನ್ನೊಂದು ಪ್ಲ್ಯಾನೆಟ್ಗೆ ಹೋಗೋದು. ಸೊ ಸ್ಪೇಸ್ ಟ್ರಾವೆಲ್ ತುಂಬ ಕಾಮನ್ ಆಗಿರುತ್ತೆ. ಆಮೇಲೆ ತುಂಬ very large mega structures build ಮಾಡಿರ್ತಾರೆ. ಇದನ್ನು ರಿಂಗ್ ವರ್ಲ್ಡ್ ಅಂತ ಹೇಳ್ತಾರೆ. ರಿಂಗ್ ವರ್ಲ್ಡ್ ಏನು ಅಂದರೆ ಒಂದು ಪ್ಲ್ಯಾನೆಟ್ ಅಷ್ಟು ಸೈಜು ದೊಡ್ಡ ರಿಂಗ್ ಇರುತ್ತೆ ಒಂದು ಸ್ಟಾರ್ ಸುತ್ತು. ಆ ರಿಂಗ್ನಲ್ಲಿ ಜನ ವಾಸ ಮಾಡ್ತಾ ಇರ್ತಾರೆ. ಆ ರಿಂಗಲ್ಲಿ ದೊಡ್ಡ ಸಿಟೀಸ್ ಕಟ್ಸಿರ್ತಾರೆ. ಅದನ್ನು ರಿಂಗ್ ವರ್ಲ್ಡ್ ಅಂತ ಹೇಳ್ತಾರೆ. ರಿಂಗ್ ವರ್ಲ್ಡ್ನಲ್ಲಿ, ಸೊ ರಿಂಗ್ ವರ್ಲ್ಡ್ ಅನ್ನೋದು ಕ್ವೈಟ್ ಕಾಮನ್ ಇರುತ್ತೆ. ಸೊ ಟೈಪ್ 2 ಸಿವಿಲೈಸೇಷನ್ನಲ್ಲಿ ಒಬ್ಬ ಸಿಟಿಸನ್ನು ವೆರಿ ಲೈಕ್ಲಿ ರಿಂಗ್ ವರ್ಲ್ಡಲ್ಲಿ ಇರ್ತಾನೆ ಅಥವಾ ಆರ್ಬಿಟಲ್ ಹ್ಯಾಬಿಟ್ಯಾಟ್ಸ್ ಅಂತ ಹೇಳ್ತಾರೆ. So basically very very big city, planetary scale big city. ಆಮೇಲೆ ಆ ರಿಂಗ್ ನಿಧಾನವಾಗಿ ಟರ್ನ್ ಆಗ್ತಾ ಇರುತ್ತೆ, so that artificial gravity simulate ಆಗೋದಕ್ಕೆ. ಆಮೇಲೆ ಟೆರಾಫಾರ್ಮ್ ಅನ್ನೋದು ಕ್ವೈಟ್ ಕಾಮನ್ ಇರುತ್ತೆ. ಟೆರಾಫಾರ್ಮಿಂಗ್ ಅಂದರೆ ಒಂದು ಪ್ಲ್ಯಾನೆಟ್ದು ಅಟ್ಮಾಸ್ಫಿಯರ್ನ ಬ್ರೀದಬಲ್ ಮಾಡೋದು. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಅರ್ಥಲ್ಲಿ ಆಕ್ಸಿಜನ್ ಇದೆ, ಅದರಿಂದ ನಾವು ಸರ್ವೈವ್ ಆಗ್ತೀವಿ. ಆಕ್ಸಿಜನ್ ಇಲ್ಲ ಅಂದರೆ ನಾವು ಸತ್ತೋಗ್ತೀವಿ. ಸೊ ಬೇರೆ ಪ್ಲ್ಯಾನೆಟಲ್ಲಿ ಆಕ್ಸಿಜನ್ ಇಲ್ಲ ಅಂದರೆ ಆಕ್ಸಿಜನ್ ಬರೋಂಗೆ ಮಾಡೋದು ಇಂಜಿನಿಯರಿಂಗ್ನ ಟೆರಾಫಾರ್ಮಿಂಗ್ ಅಂತ ಹೇಳ್ತಾರೆ. ಸೊ ಟೆರಾಫಾರ್ಮಿಂಗ್ ಕ್ವೈಟ್ ಕಾಮನ್ ಇರುತ್ತೆ. ನಾವು ಮಲ್ಟಿ ಪ್ಲ್ಯಾನೆಟರಿ ಸಿವಿಲೈಸೇಷನ್ ಆಗಿರ್ತೀವಿ ಟೈಪ್ 2 ಸಿವಿಲೈಸೇಷನಲ್ಲಿ ಒಬ್ಬ ಸಿಟೀಸ್. ಆಮೇಲೆ ಹೈಪರ್ ಅಡ್ವಾನ್ಸ್ AI ಇರುತ್ತೆ. ಎವ್ರಿ ಡೇ ಡೆಸಿಷನ್ಸ್ ಎಲ್ಲ AI ಮಾಡ್ತಾ ಇರುತ್ತೆ. ಎವ್ರಿ ಡೇ ಡೆಸಿಷನ್ಸ್ ಅಂದರೆ ನಾನು ಇವತ್ತು ಇದು ಕಲಿಬೇಕು, ನನಗೆ ಈ ಫ್ರೆಂಡ್ಸ್ ಜೊತೆ ಮೀಟ್ ಮಾಡಬೇಕು ಈ ಟೈಮ್ಗೆ, ಸೊ ಅವೆಲ್ಲ ಪ್ಲ್ಯಾನ್ ಮಾಡ್ತಾ ಇರುತ್ತೆ. AI ಕಂಪ್ಯಾನಿಯನೇ ಇರುತ್ತೆ. So the AI will be serving as a teacher ಅಥವಾ ಅಡ್ವೈಸರ್ ಅಥವಾ ಕ್ರಿಯೇಟಿವ್ ಪಾರ್ಟ್ನರ್. ಸೊ ಈ AI ಬಂದು ತುಂಬ ಅಡ್ವಾನ್ಸ್ ಆಗಿರುತ್ತೆ. So AI will be part of every day life in a type 2 civilization. ಆಮೇಲೆ ಮೆಡಿಕಲ್ ಅಡ್ವಾನ್ಸಸ್ ತುಂಬ ಇರುತ್ತೆ. ಇನ್ಫ್ಯಾಕ್ಟ್ ಡಿಸೀಸಸ್ಸೇ ಇರಲ್ಲ, ಡಿಸೀಸ್ ಅನ್ನೋದೇ ಇರಲ್ಲ, ಏಜಿಂಗ್ ಇರಲ್ಲ, ಪೀಪಲ್ ಇಮ್ಮೋರ್ಟ್ಯಾಲಿಟಿನ ಅಚೀವ್ ಮಾಡಿರ್ತಾರೆ. ಸೊ ಸಾವು ಅನ್ನೋದೇ ಇರಲ್ಲ. So they will live indefinitely. ಆಮೇಲೆ ಕಾನ್ಷಿಯಸ್ನೆಸ್ನ ಟ್ರಾನ್ಸ್ಫರ್ ಮಾಡೋಕ್ಕಾಗುತ್ತೆ. ಕಾನ್ಷಿಯಸ್ನೆಸ್ನೇ ನಮ್ಮ ಮೆಮರೀಸು, ನಮ್ಮ ಕ್ಯಾರೆಕ್ಟರು, ನಮ್ಮ ಪರ್ಸ್ನಾಲಿಟಿ ಇದನ್ನೆಲ್ಲ ಒಂದು ಇನ್ನೊಬ್ಬರ ಬಾಡಿಗೆ ಟ್ರಾನ್ಸ್ಫರ್ ಮಾಡೋದೇ ಆಗಿರಲಿ ಅಥವಾ ಮೆಷಿನ್ಗೆ ಟ್ರಾನ್ಸ್ಫರ್ ಮಾಡೋದೇ ಆಗಿರಲಿ, ಸೊ ಇಂಥ ಕೇಪಬಿಲಿಟಿ ಎಲ್ಲ ಇರುತ್ತೆ. ಸೊ ನಮ್ಮ ಕಾನ್ಷಿಯಸ್ನೆಸ್ನ ಇನ್ನೊಂದು ಲಿವಿಂಗ್ ಬೀಯಿಂಗ್ಗೆ ಟ್ರಾನ್ಸ್ಫರ್ ಮಾಡ್ಬೋದು, ಆ ಕೆಪಾಸಿಟಿ ಬಂದಿರುತ್ತೆ. ಆಮೇಲೆ ಜೆನೆಟಿಕ್ ಇಂಜಿನಿಯರಿಂಗ್ ತುಂಬ ಅಡ್ವಾನ್ಸ್ ಆಗಿರುತ್ತೆ. ಇವಾಗ ನಮ್ಮ ಹೇರ್ ಕಲರ್ ಇದೆಯಲ್ಲ, ನಮ್ಮ if you want to change your hair colour, ಇವಾಗ ನಮ್ಮ ಹೇರ್ ಇವಾಗ ಜನರಲಿ ಬ್ಲ್ಯಾಕ್ ಇರುತ್ತೆ. ಸೊ ನಾವು ಅನ್ಕೊಳ್ಳಿ ನಿಮಗೆ ನನಗೆ ಬ್ಲಾಂಡ್ ಕಲರ್ ಬೇಕು ಇಲ್ಲ ರೆಡ್ ಬೇಕು ಅಂತ. ಸೊ ಜೆನೆಟಿಕ್ ಇಂಜಿನಿಯರಿಂಗ್ ಎಷ್ಟು ಅಡ್ವಾನ್ಸ್ ಆಗಿರುತ್ತೆ ಅಂದರೆ ಈ ಜೆನೆಟಿಕ್ ಇಂಜಿನಿಯರಿಂಗಿಂದ ಒಬ್ಬ ಟೈಪ್ 2 ಸಿವಿಲೈಸೇಷನಲ್ಲಿರೋ citizen he can change his hair colour, ಅಥವಾ ಕಣ್ಣು ಕಲರೇ ಆಗಲಿ ಚೇಂಜ್ ಮಾಡಬೇಕಾ, ಅಥವಾ ಸ್ಕಿನ್ ಕಲರ್ ಚೇಂಜ್ ಮಾಡಬೇಕಾ, ಇವೆಲ್ಲ he can do it. ಇಷ್ಟು ಅಡ್ವಾನ್ಸ್ ಆಗಿರುತ್ತೆ. ಆಮೇಲೆ ವಿಡಿಯೋ ಗೇಮ್ಸ್ ಅಥವಾ ವರ್ಚುವಲ್ ವರ್ಲ್ಡ್ಸ್ ಅಂತ ಹೇಳ್ತೀವಲ್ಲ, ಅವೆಲ್ಲ ತುಂಬ ಸೂಪರ್ ಅಡ್ವಾನ್ಸ್ಡ್ ಆಗಿರುತ್ತೆ. ಇನ್ಫ್ಯಾಕ್ಟ್ ವಿಡಿಯೋ ಗೇಮ್ಸು ಇದನ್ನು ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ. ಆ ವರ್ಚುವಲ್ ರಿಯಾಲಿಟಿ ಎಷ್ಟು ಅಡ್ವಾನ್ಸ್ ಆಗಿರುತ್ತೆ ಅಂದರೆ ರಿಯಲ್ ಲೈಫು ಮತ್ತು ವರ್ಚುವಲ್ ರಿಯಾಲಿಟಿನಲ್ಲಿ ಡಿಫ್ರೆನ್ಸೇ ಕಂಡುಹಿಡಿಯೋಕ್ಕಾಗಲ್ಲ, ಆ ಲೆವೆಲ್ ರಿಯಲಿಸಮ್ ಇರುತ್ತೆ. So type 2 citizen he might spend a lot of time in virtual worlds. ಅದು ಈ ಮೂವೀಸಲ್ಲೂ ಸುಮಾರು ಫ್ಯೂಚರಿಸ್ಟಿಕ್ ಮೂವೀಸಲ್ಲಿ ಈ ಥರ ಪೋರ್ಟ್ರೇ ಮಾಡ್ತಾರೆ. ಸಫಿಷಿಯೆಂಟ್ಲಿ ಅಡ್ವಾನ್ಸ್ ಸಿವಿಲೈಸೇಷನ್ ತುಂಬ ವರ್ಚುವಲ್ ವರ್ಲ್ಡ್ಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ, ಅಥವಾ ಟೇಲರ್ ಅಥವಾ ಆ ಸಿಮ್ಯುಲೇಷನ್ನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಸೊ ಒಬ್ಬರು ಪರ್ಸನ್ಗೆ ಕಸ್ಟಮೈಸ್ ಮಾಡ್ಬೋದು ಆ ಸಿಮ್ಯುಲೇಟೆಡ್ ವರ್ಲ್ಡ್ನ. So AI, so type 2 ಸಿವಿಲೈಸೇಷನ್ನಲ್ಲಿರೋ ಸಿಟಿಸನ್ಗೆ virtual world quite common ಇರುತ್ತೆ. ಆಮೇಲೆ ಅವು ಎಷ್ಟು ರಿಯಲಿಸ್ಟಿಕ್ ಆಗಿರುತ್ತೆ ಅಂದರೆ ರಿಯಲ್ ಲೈಫು ಮತ್ತು ವರ್ಚುವಲ್ ಲೈಫ್ಗೆ ಡಿಫ್ರೆನ್ಸೇ ಗೊತ್ತಾಗಲ್ಲ, ಆ ಲೆವೆಲ್ ಅಡ್ವಾನ್ಸ್ ಆಗಿರುತ್ತೆ. ಆಮೇಲೆ 3D printing technology ತುಂಬ ಅಡ್ವಾನ್ಸ್ ಆಗೋಗಿರುತ್ತೆ. ಫಾರ್ ಎಕ್ಸಾಂಪಲ್, ಏನಾದರೂ ಒಬ್ಬರಿಗೆ ಬನಾನಾ ಬೇಕು ಅಂದ್ಕೊಳ್ಳಿ, ಒಂದು ಮೆಷಿನ್ ಇರುತ್ತೆ, ಪ್ರಿಂಟ್ ಮಾಡಿದ್ರೆ ಬನಾನಾ ಪ್ರಿಂಟ್ ಮಾಡುತ್ತೆ. ಒಬ್ರಿಗೆ ಆ್ಯಪಲ್ ಬೇಕಾ, ಪ್ರಿಂಟ್ ಮಾಡೋ ಆ್ಯಪಲ್ ಪ್ರಿಂಟ್ ಮಾಡುತ್ತೆ. ಓಕೆ, ಇನ್ನೊಬ್ರಿಗೆ ಚಿಕನ್ ಬೇಕಾ, ಚಿಕನ್ ಮೀಟ್ ಬೇಕು ಅಂದರೆ ಅದು ಪ್ರಿಂಟ್ ಮಾಡುತ್ತೆ. ಇನ್ಫ್ಯಾಕ್ಟ್ ನಾವು ಆಲ್ರೆಡಿ 3D printed meet ಮಾಡ್ತಾ ಇದ್ದೀವಿ. ಸೊ ಟೈಪ್ 2 ಸಿವಿಲೈಸೇಷನ್ನಲ್ಲಿ ಒಬ್ಬ ಸಿಟಿಸನ್ಗೆ ಏನು ಬೇಕು ಅಂದರೆ ಅದು ಆನ್ ಕಮ್ಯಾಂಡ್ ಅದನ್ನು ಪ್ರಿಂಟ್ ಮಾಡಿ ಕೊಡೋ ಕೆಪಾಸಿಟಿ ಇರುತ್ತೆ. ಆಮೇಲೆ ದುಡ್ಡು ಅನ್ನೋ ಕಾನ್ಸೆಪ್ಟ್ ಇರಲ್ಲ ಅಂತ ಅನ್ಸುತ್ತೆ ನನಗೆ. ಮನಿ ಆಬ್ಸಲ್ಯೂಟ್ ಆಗೋಗುತ್ತೆ, ಯಾಕಂದರೆ ಎಲ್ಲ ರಿಸೋರ್ಸಸ್ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ. ಸೊ ಒಂದು ಇವಾಗ ಮನಿ ನಮ್ಗೆ ಏನಕ್ಕೆ ಬೇಕು, ಏನಾದರೂ ಕೊಂಡ್ಕೋಬೇಕು, ಏನಾದ್ರು ಬೇಕು ಅಂದರೆ, ಇವಾಗ ಫುಡ್ ಬೇಕಂದರೆ, ಮನೆ ಬೇಕು ಅಂದರೆ, ಏನು ಬೇಕಂದ್ರೂ ದುಡ್ಡಿಂದ ನಾವು ಟ್ರಾನ್ಸಾಕ್ಷನ್ ಮಾಡೋದು. ಬಟ್ ಟೈಪ್ 2 ಸಿವಿಲೈಸೇಷನ್ನಲ್ಲಿರೋ ಸಿಟಿಸನ್ಗೆ ರಿಸೋರ್ಸಸ್ ಎಷ್ಟು ಅಬಂಡೆಂಟ್ ಆಗಿರುತ್ತೆ ಅಂದರೆ ಮನಿ ಅನ್ನೋ ಕಾನ್ಸೆಪ್ಟೇ ಹೊರಟೋಗಿರುತ್ತೆ. ಸೊ ಈ ಥರ ಜನರಲಿ ಇರುತ್ತೆ. ಟೈಪ್ 2 ಸಿವಿಲೈಸೇಷನಲ್ಲಿ ಒಬ್ಬ ಸಿಟಿಸನ್ ಈ ಲೆವೆಲ್ ಫ್ರೀಡಮ್ನ ಅವರು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತಾರೆ. ಆಮೇಲೆ ಇದರಿಂದ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ಬೋದು, ಯಾಕಂದರೆ ಇವಾಗ ಇಮ್ಮೋರ್ಟ್ಯಾಲಿಟಿ ಅಚೀವ್ ಆಗಿರುತ್ತೆ, ಸೊ ಸಾವು ಅನ್ನೋದೇ ಇರಲ್ಲ. ಸೊ ಡಿಬೇಟ್ಗಳು ಇರ್ಬೋದು, ಇವಾಗ ಎಥಿಕ್ಸ್ ಬಗ್ಗೆ ಡಿಬೇಟ್ ನಡೀತಾ ಇರ್ಬೋದು. ಇವಾಗ ಒಬ್ಬ ಕಾನ್ಷಿಯಸ್ನೆಸ್ನ ಇನ್ನೊಬ್ಬ ಬಾಡಿಗೆ ಹಾಕಿದಾಗ ಅದರ ಎಥಿಕಲ್ ಏನಾದ್ರು ವೈಲೇಟ್ ಆಗ್ತಾ ಇದೆಯಾ ಎಥಿಕ್ಸಲ್ಲಿ ಅಂತ, is this ethical to do that ಅನ್ನೋ ಡಿಬೇಟ್ಸ್, ಅಂಥ ಡಿಬೇಟ್ಗಳು ಹುಟ್ಕೋಬೋದು. ಸೊ ಕ್ರಿಯೇಟಿವಿಟಿ ಇರುತ್ತೋ ಇಲ್ಲೋ ಗೊತ್ತಾಗಲ್ಲ, ಯಾಕಂದರೆ ಟೈಪ್ 2 ಸಿವಿಲೈಸೇಷನ್ನಲ್ಲಿ ಅವ್ರಿಗೆ ಬೇಕಾಗಿರೋದು ಸಿಗ್ತಾ ಇರುತ್ತೆ. ಸೊ ಕ್ರಿಯೇಟಿವಿಟಿನಲ್ಲೂ AI involve ಆಗಿರ್ಬೋದು ಅಂತ ಅನಿಸುತ್ತೆ ನನಗೆ. ಸೊ ಇದು ಒಂದು ರಫ್ ಎಸ್ಟಿಮೇಷನ್ ನನಗೆ, ಟೈಪ್ 2 ಸಿವಿಲೈಸೇಷನ್ನಲ್ಲಿ ಒಬ್ಬರು ಸಿಟಿಸನ್ ಈ ಥರ he might be living ಅಂತ. ಆಮೇಲೆ ನಿಮ್ಗೆ ಇನ್ನೂ ಏನಾದ್ರು ಕ್ವೆಶನ್ಸ್ ಇದ್ದರೆ ಕೇಳಿ, ನಾನು ಡೆಫಿನೆಟ್ಲಿ ರೆಸ್ಪಾಂಡ್ ಮಾಡ್ತೀನಿ ವಿಡಿಯೋಯಿಂದ. So thank you for watching. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ.